ಹೇ ಗಾಯ್ಸ್, ಎಲ್ರಿಗೂ ನಮಸ್ಕಾರ. I hope you doing well. ಪ್ರತಿಯೊಂದು ಚಾಪ್ಟರ್ನ ಓದಿ ಕಂಪ್ಲೀಟ್ ಮಾಡಿದ್ಮೇಲೆ ಆ ಚಾಪ್ಟ್ರಲ್ಲಿ ಓದಿರುವಂತಹ ವಿಷಯಗಳು ತುಂಬ ದಿನ ನೆನಪಲ್ಲಿ ಇಡಬೇಕು ಅಂದರೆ ಆ ಚಾಪ್ಟರ್ನ ರಿವಿಷನ್ ಮಾಡೋದು ತುಂಬ ಅಗತ್ಯ ಆಗಿರುತ್ತೆ. ಸೊ ರಿವಿಷನ್ ಮಾಡೋದಕ್ಕೆ ತುಂಬ ಈಸಿಯಾಗಿ ಆಗೋದು ಆ ಚಾಪ್ಟ್ರಿಗೆ ಸಂಬಂಧಪಟ್ಟಾಗೆ ಒಂದು Mind Map create ಮಾಡ್ಕೊಂಡಾಗ. ಈ Mind Map ಅಂದರೆ ಏನು? ಆಲ್ರೆಡಿ ಕೋಚಿಂಗ್ ಹೋಗಿರೋರಿಗೆ, ಧಾರವಾಡದಲ್ಲಿರೋರಿಗೆ, ಲೈಬ್ರರೀಸ್ಗಳಿಗೆ ಹೋಗ್ತಿರೋರಿಗೆ ಈ Mind Map ಬಗ್ಗೆ ಐಡಿಯಾ ಇರುತ್ತೆ, ಅವ್ರ ಟೀಚರ್ಸ್ ಅವ್ರಿಗೆ ಹೇಳ್ಕೊಟ್ಟಿರ್ತಾರೆ. ಸೊ ಹೊಸದಾಗಿ ಕಾಂಪಿಟೇಟಿವ್ ಎಕ್ಸಾಮ್ಸ್ ಬರ್ತಿರೋರಿಗೆ ನೋಟ್ಸ್ ಮಾಡಬೇಕಾ ಅಥವಾ ಬರೀ ಬುಕ್ಸ್ನೇ ಓದಬೇಕಾ, ಅಥವಾ ನನಗೆ ನೋಟ್ಸ್ ಮಾಡ್ದೇ ಓದಿದ್ರೆ ಅರ್ಥ ಆಗಲ್ಲ, ಈ ರೀತಿ ತುಂಬ ಸೆಗ್ಮೆಂಟ್ಗಳಿರ್ತಾರೆ. ಅದರಲ್ಲೂ ಕೂಡ ಪರ್ಟಿಕ್ಯುಲರ್ಲಿ ಮೇನ್ ಟೂ ಸೆಗ್ಮೆಂಟ್ಸ್. ಒಬ್ಬರಿಗೆ ಕಂಪ್ಲೀಟ್ ನೋಟ್ಸ್ ಮಾಡಲೇಬೇಕು ಅವ್ರಿಗೆ ಅರ್ಥ ಆಗಬೇಕು ಅಂದರೆ, ಇನ್ನೊಬ್ಬರು ನೋಟ್ಸ್ ಮಾಡಲ್ಲ, ಬರೀ ಟೆಕ್ಸ್ಟ್ ಬುಕ್ ಮೇಲೆ ರೈಟ್ ಹಾಕೊಂಡು ಹೋಗ್ತೀವಿ ಸರ್, ನಮಗೆ ನೆನಪಿರುತ್ತೆ ಅಂತ ಕೂಡ ಇರ್ತಾರೆ. ಇಬ್ಬರಿಗೂ ಕೂಡ, ಈ ಎರಡು ಕೆಟಗರಿಗೂ ಕೂಡ Mind Map help ಆಗುತ್ತೆ. Mind Map ಅನ್ನೋ ಕಾನ್ಸೆಪ್ಟ್ ಇಷ್ಟೇ, ರಿವಿಷನ್ ಮಾಡೋದಕ್ಕೆ ಹೆಲ್ಪ್ ಆಗಬೇಕು. ನಾವು ಏನೇ ಓದಿದ್ರೂ ಕೂಡ ನೀವೀಗ ಕಂಪ್ಲೀಟ್ ಬುಕ್ಕನ್ನು ಓದಿ ಮುಗಿಸಿದ್ದೀನಿ ಅಂದರೆ ಅದು ನಿಮಗೆ ನೆನಪಲ್ಲಿರಲ್ಲ. ನೆನಪಲ್ಲಿ ಉಳಿಬೇಕು ಅಂದರೆ ಆ ಚಾಪ್ಟರ್ಸ್ನ ರಿಪೀಟೆಡ್ ಆಗಿ ಓದಬೇಕು. ಎಕ್ಸಾಮ್ ಹತ್ರ ಬಂದಾಗ ಎಕ್ಸಾಂಪಲ್ ಬರೀ ಹಿಸ್ಟ್ರಿಲೇ 40ರಿಂದ 50 ಇಂಪಾರ್ಟೆಂಟ್ ಟಾಪಿಕ್ಸ್ ಇರುತ್ತೆ. ಅಷ್ಟು ಟಾಪಿಕ್ಸನ್ನು ರಿವಿಷನ್ ಮಾಡ್ತೀನಿ ಅಂದರೆ ತುಂಬ ಟೈಮ್ ತಗೊಳುತ್ತೆ, ಜೊತೆಗೆ ಬೇರೆ ಬೇರೆ ಸಬ್ಜೆಕ್ಟ್ಗಳು ಕೂಡ ಇರುತ್ತೆ. ಅದೇ ಇಡೀ ಒಂದು ಚಾಪ್ಟ್ರನ್ನು ಒಂದು ಸ್ಲೈಡಲ್ಲಿ ಅಥವಾ ಒಂದು ಪೇಜಲ್ಲಿ ನಾನು ರಿವೈಸ್ ಮಾಡ್ಕೋತೀನಿ ಅಂದರೆ ಯಾವ ರೀತಿ ಇರುತ್ತೆ. ಇವಾಗ ನೋಟ್ಸ್ ಮಾಡ್ತೀನಿ ಅನ್ನೋರು, ಕಂಪ್ಲೀಟಾಗಿ ನೋಟ್ಸ್ ಮಾಡ್ತೀನಿ ಅನ್ನೋರು, ನೋಟ್ಸನ್ನು ಮಾಡಾದಮೇಲೆ ಒಂದು ಪೇಜ್ನ ಡೆಡಿಕೇಟೆಡ್ ಆಗಿ ಮೈಂಡ್ ಮ್ಯಾಪಿಗೆ ಇಡಿ. ಅಥವಾ ನಾನು ನೋಟ್ಸ್ ಮಾಡಲ್ಲ ಸರ್, ಓನ್ಲಿ ಟೆಕ್ಸ್ಟ್ ಬುಕ್ನೇ ಓದ್ತೀನಿ ಅನ್ನೋರು, ಆ ಚಾಪ್ಟ್ರ್ ಕಂಪ್ಲೀಟ್ ಆದಮೇಲೆ ಆ ಪೇಜಸ್ಗೆ ಸ್ಟಿಕ್ ಮಾಡುವಂಥ ಪೇಜ್ ಬರುತ್ತೆ ಗೊತ್ತಾ, ಗಮ್ ಇರೋದು. ಸೊ ಅದ್ರ ಮೇಲೆ ಈ ರೀತಿ Mind Map ಥರ ಬರ್ದು ಅಂಟಿಸ್ಕೊಳ್ಳಿ, ಇಬ್ಬರಿಗೂ ಕೂಡ ಹೆಲ್ಪ್ ಆಗುತ್ತೆ. ಸೊ ಈ Mind Map ಅಂದರೆ ಏನು ಒಂದು ಎಕ್ಸಾಂಪಲ್ ಮುಖಾಂತರ ಹೇಳ್ತೀನಿ. ಇಲ್ಲಿ ನಾನಿರೋಲ್ಲ ವಿಡಿಯೋದಲ್ಲಿ, ನಾನು ಕಂಪ್ಲೀಟ್ ಸ್ಕ್ರೀನ್ ಬೇಕು, ಚೆಕ್ ಮಾಡ್ಕೊಳ್ಳಿ. ಈಗ ಇದು ರಾಜಾರಾಮ್ ಮೋಹನ್ ರಾಯ್ ಅವ್ರ ಸಂಬಂಧಪಟ್ಟಾಗೆ ಒಂದು ಟಾಪಿಕ್ ಆಗಿರುತ್ತೆ. ನಿಮಗೆ ಗೊತ್ತು, ರಾಜಾರಾಮ್ ಮೋಹನ್ ರಾಯ್ ಬಗ್ಗೆ ತುಂಬ ಸಲ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಇವಾಗ ನೋಟ್ಸ್ ಮಾಡೋರು ಏನು ಮಾಡ್ತಾರೆ, ರಾಜಾರಾಮ್ ಮೋಹನ್ ರಾಯ್ ಅವರು 1772 ಅಲ್ಲಿ ಜನಿಸಿದರು, ರಾಧಾನಗರಲ್ಲಿ ಜನಿಸಿದರು, ಈ ರೀತಿ ಬರ್ಕೊಳ್ತಾ ಹೋಗ್ತೀರ. ಅದು ಕೂಡ ಒಳ್ಳೆಯದೇ. ನೀವೇನಾದರೂ KAS ಮತ್ತು IAS ಪರೀಕ್ಷೆಗಳಿಗೆ ಪ್ರಿಪೇರ್ ಆಗ್ತಿದ್ದೀರಾ ಅಂದರೆ ಆ ರೀತಿ ನೋಟ್ಸೇ ಬೇಕಾಗುತ್ತೆ, ಯಾಕೆ ರೈಟಿಂಗ್ ಇರುತ್ತಲ್ಲ. ಬಟ್ ಇಲ್ಲಿ ನಮಗೆ MCQ ಓದ್ತಿರೋದ್ರಿಂದ ನಮಗೆ ಕಾನ್ಸೆಪ್ಟ್ನ ಕ್ಲಾರಿಫಿಕೇಷನ್ ಬೇಕು ಆ್ಯಂಡ್ ಮೇನ್ ಏನೇನು ನಡೀತು ಆ ವ್ಯಕ್ತಿಗೆ ಸಂಬಂಧಪಟ್ಟಾಗ ನೆನ್ಪಿಟ್ಕೋಬೇಕು ಅಂದರೆ ನಿಮ್ಮ ನೋಟ್ಸ್ ಆದಮೇಲೆ ಈ ರೀತಿ Mind Map ಬರ್ಕೊಳ್ಳಿ. ನೋಡಿ, ಇಷ್ಟೇ. 1772 ನಿಮಗೆ ನೆನಪಾಗಬೇಕು ಇವರ ಜನನ. ಈ Mind Map only ನಿಮಗೆ ಅರ್ಥ ಆದರೆ ಸಾಕು, ಬೇರೆಯವ್ರಿಗೆ ಅರ್ಥ ಆಗುವಂಥ ಅವಶ್ಯಕತೆ ಇಲ್ಲ, ಓಕೆನಾ? ಎರಡನೇದು ನೋಡಿ, ರಾಧಾನಗರ ಅಂತ ಬರ್ದೀನಿ, ನಿಮಗೆ ಅರ್ಥ ಆಗಬೇಕು. 1772 ಅಲ್ಲಿ ಹುಟ್ಟಿದ್ರು, ರಾಧಾನಗರದಲ್ಲಿ ಹುಟ್ಟಿದ್ರು.
1795 ಸ್ತ್ರೀ ಶಿಶು ಹತ್ಯೆ ನಿಷೇಧ, ಇದ್ರ ಮೇಲೆ ಪ್ರಶ್ನೆ ಬರ್ಬೋದು ಡೈರೆಕ್ಟು, ಈ ರೀತಿ ಬರೀಬೇಕು. 1807 ಎ ಗಿಫ್ಟ್ ಆಫ್ ಮೊನೋಟಿಸಮ್, ಇಷ್ಟೇ ಬೇಕಾಗಿರೋದು ನಿಮಗೆ. ನಿಮಗೆ ನೆನಪಾಗಬೇಕು ಈ ಪಾಯಿಂಟ್ ಎಲ್ಲರೂ ನೋಡಿದ್ರೆ, ಈ ಹೆಸರು ನೋಡಿದ್ರೆ ರಾಜಾರಾಮ್ ಮೋಹನ್ ರಾಯ್ ನೆನಪಾಗಬೇಕು. 1815 ಆತ್ಮೀಯ ಸಭಾ, ಇಷ್ಟೇ ಸಾಕು. ಆತ್ಮೀಯ ಸಭಾ ಯಾರಿಗೆ ಸೇರಿದ್ದು? ರಾಜಾರಾಮ್ ಮೋಹನ್ ರಾಯ್ ಅವ್ರಿಗೆ 815. 1817 ಕಲ್ಕತ್ತಾ ಹಿಂದೂ ಕಾಲೇಜ್. 1820 ಬೈಬಲ್ ಮೇಲೆ ಟೀಕೆ ಮಾಡುವಂಥ ಒಂದು ಕೃತಿಯನ್ನು ಬರೀತಾರೆ. 1821 ಸಂವಾದ ಕೌಮುದಿ, ಅವರು ಬರೆದಿರುವಂತಹ ಪತ್ರಿಕೆ. ಸೊ ನಾ ಅರ್ಥ ಆಗ್ತಿದೆ ಅನ್ಕೋತೀನಿ. ರಾಜಾರಾಮ್ ಮೋಹನ್ ರಾಯ್ ಅವ್ರ ಬಗ್ಗೆ ಏನೇನು ಹೈಲೈಟ್ ಇದೆ ಅದನ್ನೆಲ್ಲ ಒಂದು ಕಡೆ ಬರ್ಕೊಂಡು ಹೋಗಬೇಕು, ಅತಿ ಕಡಿಮೆ ಸ್ಪೇಸಲ್ಲಿ ಬರೀಬೇಕು. 1825 ಕಲ್ಕತ್ತಾ ವೇದಾಂತ ಕಾಲೇಜ್, ಇಷ್ಟೇ ಬೇಕಾಗಿರೋದು. 1828 ಬ್ರಹ್ಮಸಭಾ ಸ್ಥಾಪನೆ ಮಾಡ್ತಾರೆ. 1829 ಸತಿ ಸಹಗಮನ ಪದ್ಧತಿಯನ್ನು ನಿಷೇಧ ಮಾಡ್ತಾರೆ. ಬಟ್ ನೀವು ನೋಟ್ಸ್ ಬರಿಬೇಕಾದ್ರೆ ಬರ್ದಿರ್ತೀರಾ, ಈ ಸತಿ ಸಹಗಮನ ಪದ್ಧತಿಯನ್ನು ನಿಷೇಧ ಮಾಡೋದಕ್ಕೆ ರಾಜಾರಾಮ್ ಮೋಹನ್ ರಾಯ್ ಅವ್ರಿಗೆ ಯಾರು ಸಹಾಯ ಮಾಡಿದ್ರು, ಇವೆಲ್ಲ ಕೂಡ ನಿಮ್ಮ ನೋಟ್ಸಲ್ಲಿ ಇರುತ್ತೆ. ಇಲ್ಲಿ ಆ ಕಾನ್ಸೆಪ್ಟ್ ನಿಮಗೆ ನೆನಪಾಗಬೇಕು ಅಂತಷ್ಟೇ. ಎರಡನೇ ಅಕ್ಬರ್ನಿಂದ ರಾಜ ಎನ್ನುವಂಥ ಬಿರುದು ಪಡಿತಾರೆ. 1833ರಲ್ಲಿ ಹಡಗು ಪ್ರಯಾಣ ಮಾಡ್ತಾರೆ. ನೋಡಿ ಇಲ್ಲಿ 1833 ಹಡಗು ಪ್ರಯಾಣ ಅಂದರೆ ಬರೀ ಇಷ್ಟೇ ಅಲ್ಲ, ನಿಮ್ಮ ನೋಟ್ಸಲ್ಲಿ ಏನಿರಬೇಕು, 1833ರಲ್ಲಿ ಹಡಗು ಪ್ರಯಾಣ ಮಾಡ್ತಾರೆ. ಏನಕ್ಕೆ ಇದು ಇಂಪಾರ್ಟೆಂಟ್ ಅಂದರೆ ಆ ಟೈಮಲ್ಲಿ ಬ್ರಾಹ್ಮಣರು ಸಮುದ್ರವನ್ನು ಅಂದರೆ ಅದಕ್ಕೆ ಹೋಗಂಗಿರಲಿಲ್ಲ, ಹಡಗು ಪ್ರಯಾಣ ಮಾಡುವಂತಿರಲಿಲ್ಲ. ಸೊ ಹಡಗು ಪ್ರಯಾಣ ಮಾಡಿದಂತಹ ಮೊದಲ ಬ್ರಾಹ್ಮಣ ರಾಜಾರಾಮ್ ಮೋಹನ್ ರಾಯ್ ಅವರು. ಬಟ್ ಅಲ್ಲೇ ಅವರು ಸಾವನ್ನಪ್ತಾರೆ ಬ್ರಿಸ್ಬೇನಲ್ಲಿ ಮರಣ. ನೋಡಿ, ಜಸ್ಟ್ ಇಷ್ಟರೊಳಗೆ ರಾಜಾರಾಮ್ ಮೋಹನ್ ರಾಯ್ ಅವ್ರ ಬಗ್ಗೆ ಎಷ್ಟು ಕ್ವಶನಿಗೆ ಆನ್ಸರ್ ಸಿಕ್ತು. ನೀವು ಆಲ್ರೆಡಿ ನೋಟ್ಸ್ ಮಾಡಿದ್ದೀರಾ ಅಥವಾ ಈ ಕಡೆ ಒಂದ್ಸಲ ಟೆಕ್ಸ್ಟ್ ಬುಕ್ಕಲ್ಲಿ ಓದಿದ್ದೀರಾ, ಲಾಸ್ಟಿಗೆ ನಿಮಗೆ ಈ ರೀತಿ ಬರ್ಕೊಂಡ್ರೆ ನಿಮಗೆ ಮರೆಯಲ್ಲ ನೀವು. ಇನ್ನು ನೋಡೋರಿ ಇಲ್ಲಿ ಮೀರತಿ ಅಕ್ಬರಿ, ಸಂವಾದ ಕೌಮುದಿ, Samachara Darpana, papers, a gift of monotheism, guide to peace and happiness, brief remarks, Vedanta Sara, Bengali grammar. ಇವೇ ನೆನಪಾಗ್ಬೇಕು ನಿಮಗೆ. ಇವೆಲ್ಲ ಕೂಡ ರಾಜಾರಾಮ್ ಮೋಹನ್ ರಾಯ್ ಅವರ ಬರವಣಿಗೆಗಳು. ಇಲ್ಲಿ ಅವರ ತತ್ವಗಳೇನಾಗಿತ್ತು? ಮೂರ್ತಿ ಪೂಜೆ ವಿರೋಧ, ದೇವರು ಒಬ್ಬನೇ ನಾಮ ಹಲವು, ಭಾರತದ ಮುಂಜಾನೆ ನಕ್ಷತ್ರ ಅಂತ ಬಿರುದಿತ್ತವ್ರಿಗೆ, ಭಾರತದ ಪುನರುಜ್ಜೀವನದ ಪಿತಾಮಹ ಅಂತ ಕರಿತಿದ್ರು, ನವೋದಯ ಧ್ರುವತಾರೆ. ಬರೀ ಒಂದೊಂದು ಪಾಯಿಂಟ್ ನಿಮಗೆ ರಾಜಾರಾಮ್ ಮೋಹನ್ ರಾಯ್ ಅವರ ಒಂದು ಕಾನ್ಸೆಪ್ಟ್ನ ಅರ್ಥ ಮಾಡ್ಕೋಬೇಕು, ಆ ರೀತಿ ಇರಬೇಕು. ಓಕೆನಾ? ಸೊ I hope ನಾನು ಹೇಳಿದಂತಹ ಈ ಕಾನ್ಸೆಪ್ಟ್ ಅರ್ಥ ಆಯಿತು ಅನ್ಕೋತೀನಿ. ಬೇಕಾದ್ರೆ ಸ್ಕ್ರೀನ್ಶಾಟ್ ತಗೊಳ್ಳಿ. ಪ್ರತಿಯೊಂದು ಚಾಪ್ಟರ್ನು ಕೂಡ ನೀವು ಇದು ನಾನು ಜಸ್ಟ್ ಎಕ್ಸಾಂಪಲ್ ಥರ ಕೊಟ್ಟಿರೋದು, ಇನ್ನೂ ನೀವು ಕ್ಲೀನಾಗಿ ಬರ್ಕೋಬೋದು. ಪ್ರತಿಯೊಂದು ಚಾಪ್ಟರ್ನ ಕೂಡ ನೀವು ಈ ಥರ ಮಾಡಿದ್ರೆ 100% ನಿಮ್ಗೆ ನೆನಪಲ್ಲಿ ಉಳಿಯುತ್ತೆ. ನಾವು ಎಷ್ಟು ಪುಸ್ತಕನ ದೊಡ್ಡದು ಮಾಡ್ತಾ ಹೋಗ್ತೀವಿ ಅಷ್ಟು ನಮಗೆ ಸ್ಟ್ರೆಸ್ ಸ್ಟಾರ್ಟ್ ಆಗುತ್ತೆ, ಹಿಂದ್ಗಡೆದು ಮರಿತಾ ಬರ್ತೀವಿ. ಅದೇ ಒಂದು ಸಲ ಪುಸ್ತಕ ಮಾಡಿ ಇಡೀ ಪುಸ್ತಕದ ಸಾರಾಂಶವನ್ನು ಜಸ್ಟ್ ಒಂದು ಟಾಪಿಕ್ ಅರ್ಧ ಪೇಜ್ ಅಥವಾ ಒಂದು ಪೇಜ್ ಒಳಗೆ ಕಂಪ್ಲೀಟ್ ಮಾಡಿದ್ರೆ ನಿಮಗೊಂದು ಕಾನ್ಫಿಡೆನ್ಸ್ ಬಿಲ್ಡ್ ಆಗುತ್ತೆ, ರಿವಿಷನ್ ಮಾಡ್ತಾ ಇರ್ಬೋದು. ಖಂಡಿತ ನಿಮ್ಮ ಸೀನಿಯರ್ಸನ್ನು ಬೇಕಾದ್ರೆ ಕೇಳಿ ನೋಡಿ, ಆಲ್ರೆಡಿ ಜಾಬ್ ತೊಗೊಂಡಿರೋನ್ನು ಕೇಳಿ ನೋಡಿ, ಈ ರೀತಿ ಕಾನ್ಸೆಪ್ಟ್ಗಳು ಹೆಲ್ಪ್ ಆಗುತ್ತೆ. ನಾವು ಒಂದು 3-4 ಪುಸ್ತಕಗಳನ್ನು ತಗೊಂಡು ಒಂದು ನೋಟ್ಸ್ ಮಾಡ್ತೀವಿ, ಅಲ್ಲಿಗೆ ಒಂದು ತಕ್ಕ ಮಟ್ಟಿಗೆ ಮೆಚುರಿಟಿ ಬಂದ್ವಿ ಅಂತ. ಅದೇ ನೋಟ್ಸನ್ನು ಮತ್ತೆ ಈಗ 100 ಪೇಜಸ್ ಇರುವಂಥ ನೋಟ್ಸನ್ನು 25 ಪೇಜಿಗೆ ಇಳಿಸೋದು ತುಂಬ ಬುದ್ಧಿವಂತಿಕೆ. ನಿಮಗೆ ಅದರಲ್ಲಿ ನೆನಪಲ್ಲಿ ಉಳಿಯುತ್ತೆ. ನೀವು ಅಟೆಂಡ್ ಮಾಡ್ತಿರೋದು MCQ ಪ್ರಶ್ನೆಗಳನ್ನಾಗಿರೋದ್ರಿಂದ ನಮಗೆ ಬೇಕಾಗಿರೋದು ಆ ಹಾಟ್ ಪದಗಳು, ಅವ್ರು ಬರೆದಂತಹ ಪತ್ರಿಕೆ, ಅವ್ರು ಸ್ಥಾಪನೆ ಮಾಡಿದಂತಹ ಕಾಲೇಜು, ಈ ರೀತಿ ಟಾಪಿಕ್ ಮೇಲೆ ಪ್ರಶ್ನೆ ಕೇಳ್ತಾರೆ. ಜೊತೆಗೆ ಸ್ಟೇಟ್ಮೆಂಟ್ ರೀತಿ ಪ್ರಶ್ನೆ ಕೇಳಿದ್ರು ಕೂಡ ಆ ಇಡೀ ಬ್ಲೂ ಪ್ರಿಂಟಲ್ಲಿ ನಿಮಗೆ ಆ ವರ್ಡ್ಸ್ಗಳನ್ನು ನೋಡಿರ್ತೀರ, ನಿಮಗೆ ಸಹಾಯ ಆಗುತ್ತೆ. ಸಪೋಸ್ ನಾನು ಬರವಣಿಗೆ ಅಭ್ಯಾಸ ಇಲ್ಲ ಸರ್, ಬರೀ ಟೆಕ್ಸ್ಟ್ ಬುಕ್ನೇ ಓದ್ತೀನಿ ಅಂದರೂ ಕೂಡ ಒಂದು ಚಾಪ್ಟರ್ ಕಂಪ್ಲೀಟ್ ಆದಮೇಲೆ ಆ ಸ್ಟಿಕ್ಸ್ ಬಿಲ್ಸ್ ಬರುತ್ತಲ್ಲ ಅಂಟಿಸೋದು, ಅದ್ರ ಮೇಲೆ ಬರೆದ್ಬಿಟ್ಟು ಆ ಹಿಂದ್ಗಡೆಗೆ ಅಂಟಿಸ್ಕೊಳ್ಳಿ. ಜಸ್ಟ್ ಅದನ್ನು ತೆಗೆದು ನೋಡಿದ್ರೂ ಕೂಡ ಆ ಚಾಪ್ಟರ್ ಕವರ್ ಆಗಬೇಕು. ಸೊ I hope ಇವತ್ತಿನ ಈ ಥರ ಅಂದರೆ ಈ ಟೆಕ್ನಿಕ್ ಅಂತೇನಲ್ಲ, ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ. ಕೋಚಿಂಗ್ ಸೆಂಟರ್ಸ್ಗೆ ಹೋಗೋರಿಗೆ, ಲೈಬ್ರರೀಸ್ಗೆ ಹೋಗೋರಿಗೆ, ಆನ್ಲೈನ್ ತರಗತಿ ತೊಗೊಂಡಿರೋರಿಗೆ ಎಲ್ಲರಿಗೂ ಕೂಡ ಪರಿಚಯ ಇರುತ್ತೆ. ಹೊಸದಾಗಿ ಯಾರು ಓದ್ತಿದ್ದೀರಾ ಅವ್ರಿಗೆ ಹೆಲ್ಪ್ ಆಗಲಿ ಅಂತ ಹೇಳಿದ್ದೀನಿ. ನಮ್ಮ ಆನ್ಲೈನ್ ತರಗತಿಗಳಲ್ಲಿ ಪ್ರತಿಯೊಂದು ಚಾಪ್ಟರ್ ಆದಮೇಲೆ ಕೂಡ ಈ ರೀತಿ ಒಂದು Mind Map ಕೊಟ್ಟೇ ಕೊಡ್ತೀವಿ. ಅಕ್ಟೋಬರ್ 1ಕ್ಕೆ ಸ್ಟಾರ್ಟ್ ಆಗುತ್ತೆ, ಇನ್ನು 6 ದಿನ ಇದೆ. ಅಕ್ಟೋಬರ್ 1ಕ್ಕೆ ಮೀನ್ಸ್ ಒಂದು ನಂಬರ್ ಕೊಡ್ತೀನಿ, ರಿಜಿಸ್ಟ್ರೇಷನ್ ಸ್ಟಾರ್ಟ್ ಆಗುತ್ತೆ. ತರಗತಿಗಳು ಯಾವಾಗ ಎಲ್ಲ ಇನ್ಫಾರ್ಮೇಷನ್ ಕೊಡ್ತೀನಿ. ಜೊತೆಗೆ ನಮ್ಮ ಹಳೆಯ ವೀಡಿಯೋಸ್ಗಳು ತುಂಬ ಇದ್ದಾವೆ. ಈಗ ಹೇಳ್ಬೋದು ಸರ್ ಬರೀ ಆನ್ಲೈನ್ ತರಗತಿನ ಹಂಗೆ ಹಂಗೆ ಅಂತ. ನಿಮ್ಗೆ ಗೊತ್ತಿರೋ ಹಾಗೆ ನಾನು ಕೆಲವೊಂದು ಟಾಪಿಕ್ಸ್ಗಳನ್ನು ಮಾಡಿದ್ದೀನಿ. ಟ್ರಂಪ್, ಭಾರತ ಮತ್ತು ಟ್ರಂಪ್ 50% ಟ್ಯಾರಿಫ್ ಸಂಬಂಧಪಟ್ಟಾಗೆ ಈ ಹಿಂದೆ ಸಂವಿಧಾನದ ಮೇಲೆ ತುಂಬ ಎಫರ್ಟ್ ಹಾಕಿ ಗ್ರಾಫಿಕ್ ಥರ ಮಾಡಿ ಎಕ್ಸ್ಪ್ಲೈನ್ ಮಾಡುವಂಥ ಇದು ಮಾಡಿದ್ದೀನಿ. ಬಟ್ ಯೂಟ್ಯೂಬಲ್ಲಿ ಏನಾಗುತ್ತೆ, ಓನ್ಲಿ ಅಟ್ರಾಕ್ಟೆಡ್ ಟಾಪಿಕ್ ಮಾತ್ರ ಜನ ನೋಡ್ತಾರೆ. ಬಟ್ ಒಂದು ಕೋರ್ಸ್ ಆಗಿರ್ಬೋದು, ಕೋಚಿಂಗ್ ಸೆಂಟರ್ ಆಗಿರ್ಬೋದು, ಎಂಥ ಬೋರಿಂಗ್ ಆದರೂ ಕೂಡ ನೀವು ಕೇಳಲೇಬೇಕು. ಅದಕ್ಕೋಸ್ಕರ ಅಷ್ಟೇ ನಮ್ಮ ಹಿಂದೆ ಒಂದು ನಾವು ಪಾಸ್ಟಲ್ಲಿ ಮಾಡಿರುವಂತಹ 800ಕ್ಕೂ ಹೆಚ್ಚು ವೀಡಿಯೋಸ್ಗಳಿದ್ದಾವೆ. ಕಂಪ್ಲೀಟ್ ಅರೌಂಡ್ ನಿಮಗೆ 70% ಸಿಲೆಬಸಲ್ಲಿ ಕವರ್ ಆಗುತ್ತೆ. ಒಂದು ಸಲ ನೋಡಿ, ಚೆಕ್ ಮಾಡಿ. ಆ್ಯಂಡ್ ನೀವೇನಾದರೂ ಆಲ್ರೆಡಿ ಕೋಚಿಂಗ್ ಸೆಂಟ್ರಿಗೆ ಹೋಗ್ತಿದ್ರೆ ಅಥವಾ ಓದ್ತಿದ್ರೆ ನೀವು ಕೋರ್ಸ್ ಜಾಯ್ನ್ ಆಗುವಂಥ ಅವಶ್ಯಕತೆ ಇರೋದಿಲ್ಲ. ಯಾಕೆಂದರೆ ಒಂದು ಕಡೆ ಫಾಲೋ ಮಾಡಿ, ನಾನೇ ಕರೆಕ್ಟಾಗಿ ಹೇಳ್ತೀನಿ, ಅವರೇ ಇದಾಗಿ ಹೇಳ್ತಾರೆ ಅಂತಲ್ಲ, ಒಬ್ಬರನ್ನ ಫಾಲೋ ಮಾಡಿ, ನಿಮಗೆ ಹೆಲ್ಪ್ ಆಗುತ್ತೆ. Thank you so much. And ಇವತ್ತಿನ ಈ ಟೆಕ್ನಿಕನ್ನು ಸಿಲ್ಲಿಯಾಗಿ ಅನ್ಕೋಬೇಡಿ, ತುಂಬ ಜನ ಇದನ್ನು ಫಾಲೋ ಮಾಡ್ತಾರೆ. UPSC website ತೆಗೆದು ನೋಡಿದ್ರೆ ನಿಮಗೆ ಲಾಸ್ಟಲ್ಲಿ ಕ್ವಿಕ್ ಬೈಟ್ಸ್ ಅಂತ ಕೊಡ್ತಾರೆ ಅವರು. ಯಾವುದೇ ಒಂದು ಚಾಪ್ಟರ್ ಆದಮೇಲೆ ಕ್ವಿಕ್ ಬೈಟ್ಸ್ ಅಂತ ಇರುತ್ತೆ. ಈ ರೀತಿಯಾದಂತಹ ಒಂದು PDF ಇರುತ್ತೆ. Thank you so much. Bye.